ಒಂದು ದೇಶದ ಪ್ರಧಾನಿ ಅಂದ್ರೆ ಅವರಿಗೆ, ಅವರ ಕುಟುಂಬಕ್ಕೆ ಅತ್ಯುನ್ನತ ಮಟ್ಟದ ಭದ್ರತೆ ಇರುತ್ತೆ. ಆದರೆ ಇಂಗ್ಲೆಂಡ್ನ ಪ್ರಧಾನಿ ರಿಷಿ ಸುನಕ್ ಪತ್ನಿ ಮಾತ್ರ ನಮ್ಮ bengaluru ಇನ ಬೀದಿಯಲ್ಲಿ ಅತ್ಯಂತ ಸರಳವಾಗಿ ಜನಸಾಮಾನ್ಯರಂತೆ ಓಡಾಡಿದ್ದಾರೆ. akshathamurthy ತನ್ನ ಕುಟುಂಬದ ಜೊತೆ, ಅಂದ್ರೆ narayanamurthy ಹಾಗೇನೆ ತಾಯಿ ಸುಧಾಮೂರ್ತಿ ಅವರ ಜೊತೆಗೆ bengaluru ಇನ jayanagar 5ನೇ ಬ್ಲಾಕ್ನಲ್ಲಿರುವಂಥ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಬೀದಿಯಲ್ಲಿ ಸಣ್ಣ ಪುಟ್ಟ ವಸ್ತುಗಳನ್ನು ಖರೀದಿ ಮಾಡ್ತಾ ತಮ್ಮ ಕುಟುಂಬದವರ ಜೊತೆ ಅತ್ಯಂತ ಸರಳವಾಗಿ ಓಡಾಡ್ತಿರುವಂತಹ ವಿಡಿಯೋ ಈಗ ಎಲ್ಲ ಕಡೆ ವೈರಲ್ ಆಗಿದೆ. ಈ ವಿಡಿಯೋವನ್ನು ನೋಡ್ತಾ ಇದ್ರೆ ಇದು ನಿಜಕ್ಕೂ ಬ್ರಿಟನ್ನ ಪ್ರಧಾನಿಯ ಪತ್ನಿನ ಇಷ್ಟೊಂದು ಸರಳವಾಗಿದ್ದಾರಲ್ಲ ಅಂತ ಅನ್ನಿಸದೇ ಇರೋದಿಲ್ಲ. ಇನ್ನು ರಿಷಿ ಸುನಕ್ ಕೂಡ ಭಾರತೀಯ ಸಂಸ್ಕೃತಿಯನ್ನ ಪಾಲಿಸ್ತಾರೆ. ಅವರು ಜೈ ಶ್ರೀರಾಮ್ ಹೇಳಿ ಇಲ್ಲಿಗೆ ಬಂದಾಗಲೆಲ್ಲ ಭಾರತದ ದೇವಸ್ಥಾನಗಳನ್ನ ಸಂದರ್ಶನ ಮಾಡ್ತಾರೆ. ಹಾಗೇನೆ ಪತ್ನಿ ಜೊತೆ ಸಾಕಷ್ಟು ಪೂಜೆ ಸಂಪ್ರದಾಯಗಳಲ್ಲಿ ಪಾಲ್ಗೊಳ್ತಾರೆ. ಇಡೀ ರಿಷಿ ಸುನಕ್ ಕುಟುಂಬವೇ ಬ್ರಿಟನ್ನಲ್ಲಿ ಸದ್ಯಕ್ಕೆ ಭಾರತೀಯ ಸಂಸ್ಕೃತಿಯನ್ನ ಎತ್ತಿ ಹಿಡಿತಾ ಇದ್ದು, ಈಗ ಭಾರತದಲ್ಲಿ ಕೂಡ ಆ ಕುಟುಂಬ ಅತ್ಯಂತ ಸರಳವಾಗಿ ಎಲ್ಲರ ಈ ಒಂದು ಮೆಚ್ಚುಗೆಗೆ ಪಾತ್ರ ಆಗ್ತಾ ಇದೆ.